ನಮಸ್ಕಾರ, ನಾನು ಧನರಾಜ್ ಮಾತಾಡ್ತಾ ಇದ್ದೀನಿ. ಈ ಒಂದು ತೋಟಕ್ಕೆ ಬಂದಿದ್ವಿ, ಬಹಳ ಚೆನ್ನಾಗಿದೆ ತೋಟ. ಈಗ ಅತಿಯಾದ ಮಳೆಯಿಂದ ಫೈಟೋಪ್ತರ ಡಿಸೀಸ್ ಕಾಣಿಸ್ಕೊತಾ ಇದೆ. ನಿಮಗೆ ಫೈಟೋಪ್ತರ ಅಂದ್ರೆ ಗೊತ್ತಿರುತ್ತೆ ಅನ್ಕೋತೀನಿ, ಹಲವರಿಗೆ ಗೊತ್ತಿರಲ್ಲ. ಸಿಂಟಮ್ಸ್ ನೋಡಿ ಈ ತರ ಇರುತ್ತೆ, ಸಣ್ಣ ಚುಕ್ಕಿ ಅಲ್ಲ. ಹತ್ರ ಬನ್ನಿ, ಇದನ್ನ ಫೋಕಸ್ ಮಾಡಿ. ಕಾಣ್ತಾ ಇದೆಯಾ?
ಹಾಂ, ಮಾಡಿದ್ದೀನಿ.
ಬನ್ನಿ, ಹತ್ರ ಬನ್ನಿ. ಹತ್ರದಲ್ಲಿ ಇದೆ. ಇದು ಫೈಟೋಪ್ತರ ಕೊಳೆ ಇದು. ಇದು ಹೆಂಗಾಗುತ್ತೆ ಇದ್ರ ಪರಿಣಾಮ ನೋಡಿ. ಇದೆಲ್ಲ ತುಂಬಾ ಆರೋಗ್ಯಕರ ಬಳ್ಳಿ, ತುಂಬಾ ಚೆನ್ನಾಗಿದೆ. ಇದನ್ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ ನಿಮಗೆ ಇದು ಹಿಂಗೆ ಅಂತ ಅಂದ್ರೆ ವಿತಿನ್ 15 ಡೇಸ್ ಅಲ್ಲಿ ಇಡೀ ತೋಟನ ಹಬ್ಬಿ ಇನ್ಫೆಕ್ಷನ್ ಮಾಡೋ ಅಂತ ಸಾಧ್ಯತೆ ಜಾಸ್ತಿ ಇದೆ. ಅದಕ್ಕೋಸ್ಕರ ಇಂಥ ಬಳ್ಳಿಕ್ಕೆ ನೋಡಿದ ತಕ್ಷಣನೇ ರೆಡಮಿಲ್ ಗೋಲ್ಡ್ ಅಥವಾ ಮ್ಯಾಟ್ಕೋ ಗೋಲ್ಡ್ ಅಥವಾ ಮ್ಯಾಟ್ಕೋ ಇದನ್ನ 2 gram per litre immediate spray and drench ಮಾಡಿ. ಮತ್ತೆ ಸಾಧ್ಯವಾದ್ರೆ ಈ ತರ ಇದ್ರೆ ಇನ್ಫೆಕ್ಷನ್ ಸಣ್ಣ ಬಳ್ಳಿ ಆದ್ರೆ ಕಿತ್ತು ಸುಡೋದು ಬಹಳ ಒಳ್ಳೇದು. Thank you.
Okay, thank you.